ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು 150 ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ. ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಗೌರವಾನ್ವಿತ ಸಚಿವರು ನನ್ನ ಮೇಲೆ ಒಂದು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ. 150 ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಪ್ರಧಾನಮಂತ್ರಿ ಮೋದಿ ಅವರು ಹೇಳಿ ಎನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ, ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳೇ Central Bureau of Investigation CBI ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ. ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನ್ ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ.
ಗಮನ ಹೇಳ್ತೀನಿ, ನಾನು ಅಲೇಜ್ ಮಾಡಿದ್ದೀನಿ ಅಂತ ಹೇಳಿದ್ರು, ನಾನು ಅಲೇಜ್ ಮಾಡಿಲ್ಲ. ಪತ್ರಿಕೆನಲ್ಲಿ ಏನ್ ಬಂದಿತ್ತು ಅದನ್ನೇ ಉಲ್ಲೇಖ ಹೇಳಿರೋದೇ ಹೊರತು
ಅವರಿಗೆ
ನಾನು ಅಲೇಜ್ ಮಾಡಿಲ್ಲ.
ಅವಕಾಶ
ಅವ್ರ ಪಕ್ಷದ
ಚರ್ಚೆ ಬೇಡ, ಇದರಲ್ಲಿ ಚರ್ಚೆ ಬೇಡ. ನೀವು ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇನೆ.
ಇಲ್ಲ.
ಚರ್ಚೆಯಲ್ಲಿ ಮಾತಾಡೋಕೆ ಮಾತಾಡಿದ್ದಾರೆ.
ಅದೇನು
ಮತ್ತೆ ನಂತರ ಮಾತಾಡ್ತೇನೆ ಅಂತ ಹೇಳಿದ್ರು.
ಕ್ಲಾರಿಫಿಕೇಶನ್ ಕೊಡ್ಲಿ. I have not alleged.
ಮಧ್ಯಾಹ್ನ ನಂತರ.
ನಾನು ಆರೋಪ ಮಾಡಿಲ್ಲ, ಅವ್ರ ಪಕ್ಷದವ್ರು ಆರೋಪ ಮಾಡಿರೋದು. ಈಗ ತಪ್ಪು ಸಂದೇಶ ಹೋಗ್ಬಾರ್ದಲ್ಲ sir. I am not allege, I am not allege.
ಆಯ್ತು ಆಯ್ತು, ಏನೇ ನೀವೇನ್ ಹೇಳಿದ್ರು ಕೂಡ ಅವ್ರು ಮಾತಾಡೋ ಮಾತೇ ನೋಡಿ,
ಇಲ್ಲ, ಅವರು ರೂಲ್ ಪ್ರಕಾರ ಎಲ್ಲ ಹೋಗ್ತಾ ಇದ್ದಾರೆ. ಆಗ್ಲೇ ಸಾರ್ವಜನಿಕರ ನಲ್ಲಿ ಆ ಮಾಹಿತಿ ಇದೆ, ಆ ಮಾಹಿತಿಯನ್ನ
ನೀವು ಯಾವುದೇ ವಿಚಾರ ಮಾತಾಡ ಕೂಡ ಮಾತಾಡ್ತಾರೆ.
ಅಧ್ಯಕ್ಷರೇ ಆಯ್ತು, ಮಾತಾಡ್ಲಿ ಸರ್, ಅದಕ್ಕೇನೆ.
ನೀವು ಸಮಾಜ ಆಯ್ತು, 2 ನಿಮಿಷ ಸ್ಟೇಟ್ಮೆಂಟ್ ಮಾಡಿ. ಉತ್ತರ ಕನ್ನಡ ಬಗ್ಗೆ ಚರ್ಚೆ ಇದೆ. ಈಗ ಮೊನ್ನೆ ಅವರು ಈ ವಕ್ಫ್ ಸಂಬಂಧಪಟ್ಟಾಗೆ ಚರ್ಚೆ ಮಾಡುವಾಗ ಚರ್ಚೆ ಸಂದರ್ಭ ಮಾತಾಡಿದ್ದಾರೆ. ನಿಮ್ಮ ಕ್ಲಾರಿಫಿಕೇಶನ್ ಟೈಮ್ ಕೊಡ್ತೇನೆ ಅಂತ ಹೇಳಿದ್ದೇನೆ. ಅದಕ್ಕೆ ಈಗ ನೀವು ಮಧ್ಯಾಹ್ನ ನಂತರ ಕೇಳಿ ಆಯ್ತು, ನಿಮ್ಗೆ ಈಗ ಬೇಕಾ ಈಗ ಕೊಡುವ, ಮತ್ತೆ ಆದಷ್ಟು ಅದು ಚರ್ಚೆ ಅಂತ ತಗೊಂಡು ಹೋಗೋದು ಬೇಡ. ಅವ್ರು ಕ್ಲಾರಿಫಿಕೇಶನ್ ಕೊಡ್ಲಿ. ಮತ್ತೆ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನೆಕ್ಸ್ಟ್ ಅವಕಾಶ ಇದೆ. First time as first chance.
Thank you ಅಧ್ಯಕ್ಷ.
ಅವ್ರು ಸೀನಿಯರ್ ಫಸ್ಟ್ ಟೈಮ್ ಅಸ್ ಇವತ್ತು ಮಧ್ಯಾಹ್ನ ನಂತರ ಕೊಡಿ ಸೀನಿಯರ್ಸ್. ಆಯ್ತು, ಅದರ ಮುಂಚೆ ಒಂದು ಸೆಕೆಂಡ್, 2 ಪೇಪರ್ ಲೇ ಇದೆ. ಈಗ ವರದಿಯನ್ನು ಒಪ್ಪಿಸುವುದು KY ನಂಜೇಗೌಡರು.
karnataka ವಿಧಾನಸಭೆ ಸರ್ಕಾರಿ ಭರವಸೆಗಳ ಸಮಿತಿಯ 23-24ನೇ ಸಾಲಿನ ಮೂರನೇ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಮಾನ್ಯ ಈಗ ಮಿತಿಯ ಕಾರ್ಯಕಲಾಪಗಳು.
ಮಾನ್ಯ ಅಧ್ಯಕ್ಷರೇ, 2024-25ನೇ ಸಾಲಿನ ಎರಡನೇ ಕಂತಿನ ಪೂರಕ ಅಂದಾಜುಗಳ ಬೇಡಿಕೆಗಳನ್ನು ತಮ್ಮ ಅನುಮತಿಯೊಂದಿಗೆ ಸದನಕ್ಕೆ ಮಂಡಿಸುತ್ತಿದ್ದೇನೆ.
ಓಕೆ. ಈಗ ನಮ್ಮ ಏನದು ವಿಜಯ್ ಕ್ಲಾರಿಫಿಕೇಶನ್.
ಇಲ್ಲ, ಅವರು ಉತ್ತರ karnataka ಚರ್ಚೆಗೆ ಮಾಡ್ತಾ ಇದ್ದಾರೆ.
ಉತ್ತರ ಅಲ್ಲ, ಕ್ಲಾರಿಫಿಕೇಶನ್ ಉತ್ತರ ಕನ್ನಡ ಚರ್ಚೆ ಕ್ಲಾರಿಫಿಕೇಶನ್ ಆಯ್ತು.
ಈಗಲೇ ಕೊಡ್ತೇನೆ. ಹಾ,
ಇದರಲ್ಲಿ ಡಿಸ್ಕಷನ್ ಅಂತ ಬೇಡ, ಕ್ಲಾರಿಫಿಕೇಶನ್ ಕೊಡಲಿ.
ಅಲ್ಲ, ಏನಾದ್ರು ತಮ್ಮ ತೀರ್ಮಾನ, ನಮ್ದೇನು ಅಬ್ಜೆಕ್ಷನ್
ಅಲ್ಲ, ಇದು ಉತ್ತರ ಕನ್ನಡ ಸಮಸ್ಯೆ ಅಲ್ಲ.
ಒಂದು 15 ನಿಮಿಷ ಬೇಕಾಗ್ತದೆ ಸಭಾಧ್ಯಕ್ಷರೇ ನನಗೆ.
ಆದಷ್ಟು ಬೇಗ ಮುಗಿಸಿ.
ಮಾನ್ಯ ಸಭಾಧ್ಯಕ್ಷರೇ,
ಇಲ್ಲ, ಇವರು.
ಮೊನ್ನೆ ದಿನ ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಗೌರವಾನ್ವಿತ ಸಚಿವರು
ಈಗ ಫಸ್ಟ್ ಟೈಮ್ ಅಷ್ಟೇ ಮಾತಾಡ
ನನ್ನ ಮೇಲೆ ಒಂದು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಒಂದು ಮೆಸೇಜ್ ಹೊಡು ಫಸ್ಟ್. ಮಧ್ಯಾಹ್ನ
150 ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ. ಹಾಗಾಗಿ ಏನ್ ಸಚಿವರು
ವಿಜಯೇಂದ್ರ, ಒಂದು ಸೆಕೆಂಡ್, ನನಗೆ ಒಂದಾಗ ಮರ್ತೋಯ್ತೇನೆ. ಈಗ ನಾವು ಇವತ್ತು ಬೆಳಿಗ್ಗೆ 10 ಗಂಟೆಗೆ ಅನಾವರಣ ಕಾರ್ಯಕ್ರಮ ಇತ್ತು. ಮನೆ ಮುಖ್ಯಮಂತ್ರಿಗಳಿಗೆ ಬೇರೊಂದು ಕಾರ್ಯಕ್ರಮದ ಕಾರಣ ಬರೋ ತಡವಾಗ್ತದ ಕಾರಣ ಮಧ್ಯಾಹ್ನ ಊಟ ಆದ ತಕ್ಷಣ ಈ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳು. Okay, continue.
ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರ ಬಂದಾಗ್ಲಿಂದಲೂ ಸಹ, ಈ ಹೊಸ ಸರ್ಕಾರ ಬಂದಾಗಿನಿಂದ ಇವತ್ತು ಜನಕಲ್ಯಾಣ ಮಾಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ,
ಕ್ಲಾರಿಫಿಕೇಶನ್ ಬರಲಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಬರ್ತೇನೆ.
ಲಿಮಿಟ್ ಕ್ಲಾರಿಫಿಕೇಶನ್, ಚರ್ಚೆಗಳು ತುಂಬಾ ಚರ್ಚೆ ಆಗ್ತದೆ. ಆ ಕ್ಲಾರಿಫಿಕೇಶನ್ ಮುಂದೆ ಬೇಗ ಬೇಗ ಮುಗಿಸ್ತೇವೆ.
ಈ ನನ್ನ ಮೇಲೆ ಏನು ಇವತ್ತು ಗುರುತರವಾಗಿ ಆರೋಪ ಮಾಡಿದ್ದಾರೆ,
ಸೆಕೆಂಡ್.
ಇವತ್ತು ತಮ್ಮ ಮೂಲಕ ಗೌರವಾನ್ವಿತ ಸದಸ್ಯರಲ್ಲಿ, ಸಚಿವರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಕೂಡ ಒಂದು ಪ್ರಶ್ನೆನ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾವ ಹಿಂದಿನ ಮೈನಾರಿಟಿ ಕಮಿಷನ್ ಅಧ್ಯಕ್ಷರ ಒಂದು ಹೇಳಿಕೆ ಮೇಲೆ ನನ್ನ ಮೇಲೆ ಸದನದಲ್ಲಿ ಇವತ್ತು ಆರೋಪ ಮಾಡಿದ್ದೀರಿ. ನಾನು ಇವತ್ತು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾವ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ವಕ್ಫ್ ಅಲ್ಲಿ ಯಾವ ರೀತಿ ಹಗರಣಗಳು ನಡೀತಾ ಇದೆ, ಅಂದಿನ ಕಾಂಗ್ರೆಸ್ ಪಕ್ಷದ ಧುರೀಣರುಗಳು ಯಾವ ರೀತಿಯಲ್ಲಿ ದುರುಪಯೋಗ ಪಡ್ಕೊಂಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವರದಿಯನ್ನ ಅಂದಿನ ಅಧ್ಯಕ್ಷ ಅನ್ವರ್ ಮಾನಪ್ಪಾಡಿ ಅವರು ಮಾಡಿದ್ರು.
ಸೆಕೆಂಡ್ ಸರ್.
ಆ ವರದಿಯನ್ನ ಕೊಟ್ಟ ನಂತರದಲ್ಲಿ 2000 ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾಗ ಉಪಲೋಕಾಯುಕ್ತರಿಗೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೂ ಕೂಡ ಆದೇಶವನ್ನು ಕೊಟ್ಟಿದ್ರು.
ಉಪಲೋಕಾಯುಕ್ತರು ಜಸ್ಟಿಸ್ ಆನಂದ್ ಅವರು ತನಿಖೆ ಮಾಡಿ ಅದರ ವರದಿಯನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ಹಂತಕ್ಕೆ ಬಂದಾಗ, ವರದಿಯನ್ನ ಮಂಡನೆ ಮಾಡಿದಾಗ ಏನು 2016 ಮಾರ್ಚಲ್ಲಿ ಉಪಲೋಕಾಯುಕ್ತರು ವರದಿಯನ್ನ ಮಂಡನೆ ಮಾಡ್ತಾರೆ. ವರದಿಯನ್ನ ಮಂಡನೆ ಮಾಡಿದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರ 2016ರಲ್ಲಿ, ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅವತ್ತು karnataka ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, karnataka ದ ಅಲ್ಪಸಂಖ್ಯಾತರ ಆಯೋಗದ ಕಾಯ್ದೆ 94ರ ಕಲಂ 10/2ರ ಅಡಿಯಲ್ಲಿ ಆಯೋಗ ಏನ್ ಶಿಫಾರಸು ಮಾಡಿದೆ, ಈ ಒಂದು ಅಥವಾ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದೆ. ಅಲ್ಪಸಂಖ್ಯಾತ ಆಯೋಗ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ವರದಿಯ ಶಿಫಾರಸುಗಳನ್ನ ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸಲಾಯಿತು. karnataka ಅಲ್ಪಸಂಖ್ಯಾತರ ಆಯೋಗದ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ಮನವಿಯ ಶಿಫಾರಸುಗಳನ್ನು ದಿನಾಂಕ 3/3/2016ರಂದು ನಡೆದ ಸಚಿವ ಸಂಪುಟ ತಿರಸ್ಕರಿಸಿದೆ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ, ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ Central Bureau of Investigation CBI ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಆದ್ರೆ ಇದ್ರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು 150 ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ. ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನ್ ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ಅದರ ಜೊತೆ ಜೊತೆಗೆ ಏನು ಪಾಪ ಮುಖ್ಯಮಂತ್ರಿಗಳು ನಾನು ನಿನ್ನೆ ನನ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ, ಕೋಪ ಇಲ್ಲ. ಇವತ್ತೇನು ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಅದ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ. ಅದರ ಬದಲಾಗಿ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಅನುಕಂಪ ಬರ್ತಾ ಇದೆ. ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವೇ ಇವತ್ತು ಮೂಡ ಹಗರಣದಲ್ಲಿ ಸಿಲುಕ. ಒಂದ್ ನಿಮಿಷ ಮಾನ್ಯ, ನಾನು ಈಲ್ಡಾಗಿಲ್ಲ ಮಾನ್ಯ ಸಭಾಧ್ಯಕ್ಷ, ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಮಾತಾಡ್ತಿದ್ದೇನೆ.
ರಾಜಕೀಯ ಭಾಷಣ ಬೇರೆ.
ಮುಗಿಸಿ, ಮಾತಾಡಿ ಮುಗಿಸಿ.
ಸ್ಪಷ್ಟೀಕರಣಕ್ಕೆ ತಾವು ಅವಕಾಶ ಕೊಟ್ಟಿದ್ದೀರಿ. ಅದಕ್ಕೆ ನಮ್ಮದು ಸಾಮದ ಗೌರವ ತಮ್ಮ ತೀರ್ಮಾನಕ್ಕೆ ಇದೆ. ಅದು ಹೊರತುಪಡಿಸಿ ಸ್ಪಷ್ಟೀಕರಣದಲ್ಲಿ ರಾಜಕೀಯ ಭಾಷಣ ಮಾಡುವುದಾದ್ರೆ ಮತ್ತೆ ಚರ್ಚೆಗೆ ಅವಕಾಶ ಕೊಡಿ. ರಾಜಕೀಯ ಭಾಷಣ ಅವರಿಗೆ ಹಕ್ಕಿದೆ, ರಾಜಕೀಯ ಭಾಷಣ ಮಾಡಿ, ಆದ್ರೆ ನಾವು ಮಾತಾಡ್ತೇವೆ ಅಂತ ಹೇಳ್ತಾ ಇದ್ದೇನೆ.
ನಿಮ್ಮ ಸ್ಪಷ್ಟೀಕರಣ ಅಲ್ವಾ? ಅವ್ರದ್ದೇ ವಿಡಿಯೋ ಇದೆಯಲ್ಲ, ಅವ್ರದ್ದೇ ರೆಕಾರ್ಡ್ ವಿಡಿಯೋ ಇದೆಯಲ್ಲ.
ಆರೋಪ ಮಾಡಿದ್ರೆ ಮಾತಾಡ್ತಾರೆ ಅವರು.
ಸ್ಪಷ್ಟೀಕರಣ, ರಾಜಕೀಯ ಭಾಷಣ ಬೇರೆ ಬೇರೆ.
ಆಯ್ತು, ಸ್ಪಷ್ಟೀಕರಣ ಕೇಳಿ.
ಆ ಗೌರವಕ್ಕೆ ಧಕ್ಕೆ ಕೊಟ್ಟಿದ್ದೀರಿ.
ಆಪಾದನೆ ಮಾಡಕ್ಕಾಗುತ್ತೆ,
ಸಭಾಧ್ಯಕ್ಷ,
ಅಲ್ಲಿ ಕೂತ್ಕೊಳ್ಳಿ.
ಕೇಳಿಸ್ಕೊಳಕ್ಕಾಗಲ್ವಾ?
5 ನಿಮಿಷ
ಅವರು ಎಲ್ಲಿವರೆಗೆ ಸ್ಪಷ್ಟೀಕರಣ ಮಾಡ್ತಾರೆ, ನಾವು ಸುಮ್ಮನೆ ಇರ್ತೇವೆ.
ಹಂಗಾಗೋದಿಲ್ಲ ಸ್ವಾಮಿ. ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲಿಂದ ಮುಂದುವರೆದು ರಾಜಕೀಯ ಭಾಷಣಕ್ಕೆ ಬಂದ್ರೆ ನಾವು ಸುಮ್ಮನೆ
ನಾನು ಒಂದ್ ನಿಮಿಷ ದಯವಿಟ್ಟು ನಾನು ಮುಗಿಸ್ತೇನೆ, 5 ನಿಮಿಷ ಮುಗಿಸ್ತೇನೆ.
ಮಾತಾಡಿ, ಮುಗಿಸಿ.
ಇರ್ಲಿಕ್ಕಾಗೋದಿಲ್ಲ.
ಬೆಲೆ
ಅವ್ರು ಮಾತಾಡಿ,
ಸ್ಪೀಕರ್ನ ಆದೇಶದ ಉಲ್ಲಂಘನೆ ಆಗುತ್ತೆ.
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡಿ.
ಅಧ್ಯಕ್ಷರೇ, ತಮಗೆ ನಿವೇದನೆ, ತಮಗೆ ನಿವೇದನೆ, ತಮಗೆ ನಿವೇದನೆ.
ನಾನು ಹೇಳ್ತೇನೆ ಇವತ್ತು ಪಾಪ
ಅವರು ಸ್ಪಷ್ಟೀಕರಣ ಮಾಡ್ಲಿ, ಅವ್ರಿಗೆ ಹಕ್ಕಿದೆ, ತಾವು ಅವಕಾಶ ಕೊಟ್ಟಿದ್ದೀರಾ.
ಮಾನ್ಯ ಸಭಾಧ್ಯಕ್ಷರೇ, ಏನ್ ಮುಖ್ಯಮಂತ್ರಿಗಳಿಗೆ ಇವತ್ತು ಸಿಬಿಐ ಬಗ್ಗೆ ವಿಶ್ವಾಸ ಬಂದಿದೆ.
ಸರ್ಕಾರ ಗೌರವವಾಗಿ ಅವ್ರ ಸ್ಪಷ್ಟೀಕರಣ ಕೇಳುತ್ತೆ.
150 ಕೋಟಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ.
ಆದ್ರೆ ರಾಜಕೀಯ ಭಾಷಣ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಕೊಡಿ ಅವ್ರಿಗೆ, ನಮ್ದೇನು ತಕರಾರಿಲ್ಲ.
ಇವತ್ತು ಅನ್ವರ್ ಮಾಣಿಪ್ಪಾಡಿ ಏನ್ ವರದಿ ಕೊಟ್ಟು ಜಸ್ಟಿಸ್ ಆನಂದ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ.
ಈಗ
ಅರೆ
ಕ್ಲಾರಿಫಿಕೇಶನ್ ಚರ್ಚೆ,
ಇವತ್ತೇನು
ಕೊಡ್ರಿ, ನೀವ್ ಹೇಳ್ದಂಗೆ
ಕ್ಲಾರಿಫಿಕೇಶನ್ ಚರ್ಚೆ ಬೇಡ.
ಮುಖ್ಯಮಂತ್ರಿಗಳು ಮೂಡ ಹಗರಣ ಸಿಬಿಐ ತನಿಖೆ ಆಗ್ಬೇಕಂತ ಹೇಳಿದ್ದು ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ.
ಕೇಳ್ಕೊಂಡಾಗುತ್ತಾ? ನಾವ್ ಹೇಳಿದ್ದು ಕೇಳಿ ಸ್ವಲ್ಪ.
ಅವನ್ನು ಸರಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅದಕ್ಕೆ ಸಿಬಿಐ ತನಿಖೆ ಕೊಡ್ಲಿ. ಸ್ವತಃ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ, ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ.
ಆಯ್ತು,
ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ನಾನು ಕೊನೆಯದ ಒಂದು ಮಾತನ್ನ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಯಡಿಯೂರಪ್ಪ ಅವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ಇವತ್ತು ತೇಜೋವಧೆ ಮಾಡ್ತಕ್ಕಂಥ ಕೆಲಸ.
ಬಿಡ್ರಿ, ರಾಜಕೀಯ ಭಾಷಣ ಯಾಕೆ ಮಾಡ್ತೀರಾ ಬಿಡ್ರಿ.
ಆಯ್ತು,
ಒಂದ್ ನಿಮಿಷ ಸಭಾಧ್ಯಕ್ಷ, ನಾನು ಮುಗಿಸ್ತೇನೆ.
ಈ ಸಮಸ್ಯೆಗಳ ಬಗ್ಗೆ ಮಾತಾಡಿ, ಬರೀ ರಾಜಕಾರಣ ಭಾಷಣ
ಇವತ್ತೇನು
ರಾಜಕೀಯವಾಗಿ ತಗೊಳ್ಳಿ.
ಮಾಡ್ತಕ್ಕಂಥದ್ದಲ್ಲ. ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಇವತ್ತು ಯಾರು ಮುಖ್ಯಮಂತ್ರಿ
ಉತ್ತರ
ಆಯ್ತು,
ಮಾನ್ಯ ಸಭಾಧ್ಯಕ್ಷ, ನಾನು
ಸದನ ಇರೋದು
ಬೇಗ ಮುಗಿಸಿ
ಮುಗಿಸ್ತೇನೆ,
ರಾಜಕೀಯ ಚರ್ಚೆ ಮಾಡ್ಲಿಕ್ಕೆ
ಕ್ಲಾರಿಫಿಕೇಶನ್.
ಸಭಾಧ್ಯಕ್ಷ, 2 ನಿಮಿಷ ಮುಗಿಸ್ತೇನೆ, 2 ನಿಮಿಷ ಮುಗಿಸ್ತೇನೆ, 2 ನಿಮಿಷ ಮುಗಿಸ್ತೇನೆ.
ಚರ್ಚೆ ಮಾಡೋದಲ್ಲ. ಅಧ್ಯಕ್ಷ, ಮುಖ್ಯಮಂತ್ರಿ ಭಾಷಣ ಕೇಳಿದ್ರೆ ಆಯ್ತು, ಪ್ರಶ್ನೋತ್ತರ ತಗೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮುಖ್ಯಮಂತ್ರಿಗಳ
ಆಗ್ಲಿ ಸಮಯ ಕೊಟ್ಟಿಲ್ಲ ಅವರಿಗೆ, ಕ್ಲಾರಿಫಿಕೇಶನ್ಗೆ ಟೈಮ್ ಕೊಟ್ಟಿದ್ರೆ ಅಥವಾ
ವಿರುದ್ಧ ಯಾರು ಆರೋಪ ಮಾಡಿದ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಒಂದು ಸರ್ಕಾರ
ಆಯ್ತು, ಕ್ಲಾರಿಫಿಕೇಶನ್
ಅವ್ರು ಏನು
ಪಿತೂರಿಯಿಂದ FIR ಮಾಡಿದ್ದಾರೆ.
ಮುಗಿತಲ್ಲ, ಈಗ ಹೇಳಿದ್ರಲ್ಲ ಈಗ.
ನಾನು ಹೇಳ್ತೀನಿ, ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ ಸಭಾಧ್ಯಕ್ಷರೇ, ಒಂದೇ ನಿಮಿಷ ಮುಗಿಸ್ತೇನೆ.
ಯಡಿಯೂರಪ್ಪನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ
ತಾವು ಕೊಟ್ಟಿರೋ ಅವಕಾಶವನ್ನು ಅವರು ಪದೇ ಪದೇ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತೇನು ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಮಾಡ್ಲಿ, ಆದ್ರೆ ರಾಜಕೀಯ ಭಾಷಣಕ್ಕೆ
ಇದು ನಿನ್ನೆ ಮೊನ್ನೆದಲ್ಲ.
ಆಯ್ತು
ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ
ಬೆಳಗ್ಗೆ ಬೆಳಗ್ಗೆ ನಿಂತ್ಕೊಂಡ್ರೆ ಈಗ ಉತ್ತರ
ಆಯ್ತು, ಈಗ
CAG report ಮೇಲೆ 25 FIR ಗಳನ್ನು ರಿಜಿಸ್ಟರ್ ಮಾಡಿದ್ರು.
karnataka ಮೇಲೆ ಚರ್ಚೆ ಬೇಕಿಲ್ವಾಗಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡ್ಕೊಂಡು ಉತ್ತರ karnataka ದ ಚರ್ಚೆಯನ್ನ ಯಾರು ಹಳ್ಳಕ್ಕೆ ತಳ್ತಾ ಇರೋದು?
ಯಡಿಯೂರಪ್ಪನವರು ಯಾವತ್ತೂ ಕೂಡ ಬೆಂಚ್ ಓಡೋಗ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆನ ನೆಪ ಮಾಡಿಕೊಂಡು
ಈಗ ಆಯ್ತು, ಬೇಡ.
ಯಾವ್ದ್ಯಾವ್ದು ಮಾತಾಡ್ತಾ ಇದ್ದಾರೆ
ಈಗ ನಿಮ್ಮ ಕ್ಲಾರಿಫಿಕೇಶನ್
ಒಂದ್ ನಿಮಿಷ, ಒಂದ್ ನಿಮಿಷ
ಅಧ್ಯಕ್ಷರೇ?
ಚರ್ಚೆ ಮಾಡ್ಬೇಕಲ್ಲ.
ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ
ಈ ರೀತಿ ಚರ್ಚೆ
ನಾನು ಸ್ವಲ್ಪ
ನಿಮಿಷ ಮುಗಿಸ್ತೇನೆ,
ಎಲ್ಲಿಗೆ ಹೋಗ್ತದೆ?
ರಾಜಕೀಯ ಭಾಷಣ
ಒಂದೇ ನಿಮಿಷ
ನೀವೆಲ್ಲ ಸೀನಿಯರ್ಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಮಾಡ್ಬೇಕು, ಬೆಳಗ್ ಬೆಳಿಗ್ಗೆ ನನಗೂ ಅವಕಾಶ ಕೊಡಿ,
ಪ್ರಶ್ನೆ ನೀವೇ
ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ,
ಆಯ್ತು, ನೀವು ಕ್ಲಾರಿಫಿಕೇಶನ್
ನನಗೂ ರಾಜಕೀಯ ಭಾಷಣಕ್ಕೆ
ಒಂದೇ ನಿಮಿಷ
ಮುಗಿಸಿ.
ಬೆಳಗ್ ಬೆಳಿಗ್ಗೆ ಅವಕಾಶ ಕೊಡಿ ಅಂತ
ಮುಗಿಸ್ತೇನೆ,
ಕ್ಲಾರಿಫಿಕೇಶನ್
ಹೇಳ್ತಾ ಇದ್ದೇನೆ.
ಒಂದೇ ನಿಮಿಷ, ಒಂದೇ
ಕೋವಿಡ್ ಇದಕ್ಕೆ ಏನ್ ಸಂಬಂಧ?
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋಕ್ ಬಹಳ ಇದೆ ಸರ್.
ನಿಮಿಷ, ಒಂದೇ ಕುತ್ಕೊಳ್ಳೋಣ, ದಯವಿಟ್ಟು ಕೂತ್ಕೊಳ್ಳಿ,
ಆಯ್ತು, ಮುಗಿಸಿ.
ಅಲ್ಲ, ನೀವು ವಿಷಯ ಮಾತಾಡಿ, ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಒಂದೇ ನಿಮಿಷ ಮುಗಿಸ್ತೇನೆ. ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು ಸ್ಪಷ್ಟೀಕರಣ
ಆಯ್ತು,
ಧೈರ್ಯ ಇದ್ರೆ ಇವತ್ತು 150 ಕೋಟಿ ಆರೋಪನ ಸಿಬಿಐ ತನಿಖೆ ಕೊಡ್ಲಿ,
ಏನು? ನನ್ಗೆ ಇಲ್ಲಿವರೆಗೂ ಯಾವ್ದು ತಮ್ಮದು ಸ್ಪಷ್ಟೀಕರಣ ಅಂತ ನನ್ಗೆ ಅರ್ಥ ಆಗಿಲ್ಲ.
ಮಾತಾಡ್ತಾರೆ, ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಮಾದಪ್ಪನವರು ಕೂಡ ಸಿಬಿಐ ತನಿಖೆ ಕೊಡ್ಲಿ, ಮೂಡ ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡ ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆಲ್ಲ ಸದನ
ಓಕೆ,
ಹೌದಾ ಅಧ್ಯಕ್ಷರೇ?
ಇರ್ತಕ್ಕಂಥದ್ದು. ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ.
ಆ ಅದಾನಿ 2,500 ಕೋಟಿ ಲಂಚ ಕೊಟ್ಟಿದ್ದಾನೆ.
ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ
2,500 ಕೋಟಿ ಲಂಚ ಕೊಟ್ಟಿದ್ದಾನೆ. ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು? ಏನ್ ಮಾಡ್ತಾ ಇದ್ದಾರೆ?
ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಶುದ್ಧ ಅಸ್ತ್ರ ಅಂತ ಮಾತನಾಡ್ತಾರೆ.
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆಡಿಬಿ ಲ್ಯಾಂಡ್ ಅನ್ನ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕೆಡಿಬಿ ಲ್ಯಾಂಡ್ ಅನ್ನ ವಾಪಸ್ ಕೊಡುವಂತ ಕೆಲಸ ಯಾಕೆ ಮಾಡಿದ್ರು ಇವತ್ತು ರಾಹುಲ್ ಖರ್ಗೆ ಅವರು?
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ? 2,500 ಕೋಟಿ, 2,500 ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಇವತ್ತು FIR ಆಗಿದೆ ಅಮೆರಿಕದಲ್ಲಿ.
ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಕೆಲಸ
ಭಾರತದಲ್ಲಿರೋ ನಿಮ್ಮ ಇಡಿ,
ಆಯ್ತು, ಫಿನಿಶ್
ಮಾಡ್ತಾ ಇದ್ದಾರೆ.
ಸಿಬಿಐನವರು
ಆಯ್ತು, ಮುಗೀತಲ್ಲ.
ತನಿಖೆ ಕೊಡ್ಲಿ, ಸಿಬಿಐ
ಯಾರ ಮನೆ ಬಾಗಿಲು ಕಾಯ್ತಾ
ಎಲ್ಲ ವಿಚಾರ
ತನಿಖೆ ಕೊಡ್ಲಿ.
ಇದ್ದಾರೆ?
ಹೇಳಿದಿರಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಿ, ಸಿಬಿಐ ತನಿಖೆ ಮಾಡ್ಲಿಕ್ಕೆ ಹೇಳಿ
ಏನು ಬರೀ ರಾಜಕೀಯ ದಾಳಿ ಮಾಡೋದು ಅವ್ರ ಕೆಲಸನ?
ಅಧ್ಯಕ್ಷರೇ, ಸಭಾ ಈ ಸದನ
ಮುಗೀತಲ್ಲ. ಆಯ್ತು,
ರಾಜಕೀಯಕ್ಕೋಸ್ಕರ ಇಟ್ಕೊಂಡಿದ್ದೀರ ಅವರನ್ನ?
ಇರ್ತಕ್ಕಂಥದ್ದು ಮಾಡೋಕ್ಕಲ್ಲ ಇರ್ತಕ್ಕಂಥದ್ದು,
ಮಾನ್ಯ ಅಧ್ಯಕ್ಷರೇ,
ಅದಾನಿ ನಿಮ್ ಕಣ್ಣಿಗೆ ಕಾಣೋದಿಲ್ಲ, ಬರೀ ಮೂಡ ಮಾತಾಡ್ತಿರಲ್ಲ.
ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ
ನಾವು ಹೇಳಿದ್ರಲ್ಲ,
ಅದಾನಿ
ಮಾತಾಡ್ಬೇಕಾಗ್ತದೆ.
ಮುಗೀತಲ್ಲ, ಮತ್ತೆ ಯಾಕೆ?
2,500 ಕೋಟಿ ಲಂಚ ಕೊಟ್ಟಿದ್ದಾನೆ.
ಅಧ್ಯಕ್ಷ, ಒಬ್ಬ ಸದಸ್ಯರ ಬಗ್ಗೆ ಸದನದಲ್ಲಿ
700 ಕೋಟಿ
ನೀವು ಮಾತಾಡಿದ್ರೆ ನೀವು ಮತ್ತೆ ಉತ್ತರ karnataka ಉತ್ತರ karnataka ಹೇಳ್ತಿದ್ದೀರಿ.
ಸಚಿವರು ಆರೋಪ ಮಾಡಿ
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೇವೆ.
ಆಯ್ತು, ಮುಗಿತಲ್ಲ, ನೀವು ಮಾತಾಡಿ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಕ್ಲಾರಿಫಿಕೇಶನ್ ಮಾತಾಡಿ, 20 ನಿಮಿಷ ಆಯ್ತಲ್ಲ ಕೊಟ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಆಯ್ತು ಮಂತ್ರಿಗಳೇ.
ಮಾಡಿದ್ದು ಇವತ್ತು ಅವ್ರ ಸ್ಪಷ್ಟೀಕರಣಕ್ಕೆ ಬೇರೆ ಯಾವ್ದಾವ್ದಕ್ಕೂ ಏನ್ ಸಂಬಂಧ?
ಅಧ್ಯಕ್ಷರೇ,
ಆಯ್ತು, ಮಾತಾಡಿದ್ರು ಅವರು.
ಅದೇ ಇಲ್ಲ.
ಒಂದೇ ನಿಮಿಷ
ಆಯ್ತು.
ಅಲ್ಲ ಸರ್, ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರೆ.
ಅಧ್ಯಕ್ಷರೇ, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ.
ಇದು wrightnews.